ಇದರ ಜೊತೆಗೆ ಸ್ಫೋಟದ ಬಳಿಕ ರಾಮೇಶ್ವರಂ ಕೆಫೆ ಈಗ ರೀಓಪನ್ ಮಾಡುವಂತ ನಿಟ್ಟಿನಲ್ಲಿ ವ್ಯವಸ್ಥೆ ಆಗ್ತಾ ಇದೆ. ಎಂಟು ದಿನಗಳ ಬಳಿಕ ರಾಮೇಶ್ವರಂ ಕೆಫೆನ ರೀಓಪನ್ ಮಾಡುವಂತ ನಿಟ್ಟಿನಲ್ಲಿ ನಿರ್ಧರಿಸಲಾಗಿದೆ. ಇವತ್ತು ಶಿವರಾತ್ರಿ ಆಗಿರುವಂತಹ ಕಾರಣಕ್ಕಾಗಿ ಇವತ್ತು ಪೂಜೆ ಪುನಸ್ಕಾರವನ್ನ ಹೋಟೆಲ್ನಲ್ಲಿ ನಡೆಸಲಾಗಿದೆ. ಮುಂಜಾನೆಯಿಂದಲೇ ಹೋಮ ಹವನ ಎಲ್ಲ ಆ ಹೋಟೆಲ್ನಲ್ಲಿ ನಡೀತಾ ಇದೆ ರಾಮೇಶ್ವರಂ ಕೆಫೆಯಲ್ಲಿ. ಸ್ಫೋಟದ ಬಳಿಕ ರಾಮೇಶ್ವರಂ ಕೆಫೆ ರೀಓಪನ್ ಮಾಡುವಂತ ನಿಟ್ಟಿನಲ್ಲಿ ಸಿದ್ಧತೆ ನಡೆಸಲಾಗ್ತಾ ಇದ್ದು, ನಾಳೆ ಬೆಳಗ್ಗೆ ರೀಓಪನ್ ಆಗ್ತಾ ಇದೆ ಅಧಿಕೃತವಾಗಿ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇವತ್ತು ಈ ಪೂಜೆ ಪುನಸ್ಕಾರ ಹೋಮ ಹವನ ಇದೆಲ್ಲ ನಡೆದಿದೆ. ಆಮೇಲೆ ಬಹಳ ಡ್ಯಾಮೇಜ್ ಆಗಿತ್ತು ಆ ಕೆಫೆ ಕೂಡ. ಈ ನೆಲಹಾಸೆಲ್ಲ ಕಂಪ್ಲೀಟ್ ಆಗಿ ಒಡೆದು ಹೋಗಿತ್ತು. ಆಮೇಲೆ ರೂಫ್ಗಳು ಕೂಡ ಕಿತ್ತು ಹೋಗಿತ್ತು. ಬಹಳ ಡ್ಯಾಮೇಜ್ ಆಗಿತ್ತು ಒಳಗಡೆ ಇಂಟೀರಿಯರ್ಸ್ ಎಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಅದನ್ನೆಲ್ಲ ಇಷ್ಟು ದಿನ ಅದನ್ನೆಲ್ಲ ಮತ್ತೆ ರಿಪೇರ್ ಮಾಡಿಸಲಾಗಿದೆ. ಇವತ್ತು ಪೂಜೆ ಪುನಸ್ಕಾರವನ್ನೆಲ್ಲ ನಡೆಸಲಾಗಿದೆ. ಆಮೇಲೆ ಹೋಟೆಲ್ಗೆ ಸಂಬಂಧಪಟ್ಟ ಹಾಗೆ ದಿವ್ಯಾ ಆಗಿರ್ಬೋದು ಅಥವಾ ಅವರ ಪತಿ ಆಗಿರ್ಬೋದು, ಇಬ್ರು ಕೂಡ ಬಹಳ ದೈವ ಭಕ್ತರು. ಜೊತೆಗೆ ಪೂಜೆ ಪುನಸ್ಕಾರ ಇಂಥದ್ದನ್ನೆಲ್ಲ ಅವರು ಬೇರೆ ಬೇರೆ ಸಂದರ್ಭದಲ್ಲೂ ಕೂಡ ನಾವು ಗಮನಿಸಿದ್ದೀವಿ. ಹಾಗಾಗಿ ಇಂಥದ್ದೊಂದು ದೊಡ್ಡ ಅನಾಹುತ ಆದಂಥ ನಂತರದಲ್ಲಿ ಮತ್ತೆ ಒಂದು ದೈವಿ ಮೊರೆಯನ್ನು ಅವ್ರು ಹೋಗಿರುವಂಥದ್ದು ಕೂಡ ಹೌದು. ಅದಕ್ಕೆ ತಕ್ಕ ಹಾಗೆ ಇವತ್ತು ಬಹಳ ಪೂಜೆ ಪುನಸ್ಕಾರಗಳನ್ನೆಲ್ಲ ಹೋಟೆಲ್ನಲ್ಲಿ ನಡೆಸಲಾಗಿದೆ. ನಾಳೆ ಬೆಳಗ್ಗೆಯಿಂದ ಅಧಿಕೃತವಾಗಿ ಹೋಟೆಲನ್ನು ತೆರೆಯಲಾಗ್ತಾ ಇದೆ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ. ಆಮೇಲೆ ಬಹಳ ಸಂದರ್ಭದಲ್ಲಿ ಈ ರಾಮೇಶ್ವರಂನ ಹೋಟೆಲ್ಗೆ ಸಂಬಂಧಪಟ್ಟ ಹಾಗೆ ಈ ಬೆಳಗ್ಗೆನೆ ಈ ರಾಷ್ಟ್ರಗೀತೆಯನ್ನೆಲ್ಲ ಹಾಡಿಸಿ ಅದಾದ ನಂತರ ಅಲ್ಲಿ ಹೋಟೆಲ್ನ ತೆರೆಯುವಂಥದ್ದು ಅವರೊಂದು ಸಂಪ್ರದಾಯ ಅವ್ರು ಬಳಸ್ಕೊಂಡ್ಬಂದಿರುವಂಥದ್ದು. ಅದರ ಜೊತೆಗೇನೆ ಇವತ್ತು ಪೂಜೆ ಪುನಸ್ಕಾರವನ್ನು ಕೂಡ ಬಹಳ ಜೋರಾಗಿ ನಡೆಸಲಾಗಿದೆ. ಈ ಸಂದರ್ಭದಲ್ಲಿ ಕೆಲ ಅತಿಥಿಗಳು ಕೂಡ, ಮುಖ್ಯ ಅತಿಥಿಗಳು ಕೂಡ ಭಾಗಿಯಾಗಿದ್ರು. ಅವ್ರಿಗೆ ನೈತಿಕವಾಗಿ ಸ್ಥೈರ್ಯ ತುಂಬುವಂತಹ ಕೆಲ ಪ್ರಯತ್ನವನ್ನು ಕೂಡ ಪಟ್ಟಿದ್ದಾರೆ. ಹೀಗೆ ರಾಮೇಶ್ವರಂ ಕೆಫೆಯ ರಿಓಪನ್ ಮಾಡುವಂಥ ನಿಟ್ಟಿನಲ್ಲಿ ಮತ್ತೊಂದು ಕಡೆ ವ್ಯವಸ್ಥೆಗಳು ಜೋರಾಗಿ ನಡೀತಾ ಇದೆ. ನಾವು ಪ್ರತಿನಿಧಿ ಶಿವಪ್ರಸಾದ್ ರಾಮೇಶ್ವರಂ ಕೆಫೆಗೆ ಸಂಬಂಧಪಟ್ಟ ಹಾಗಿನ ಮಾಲೀಕರುಗಳ ಜೊತೆಗೆ ಮಾತನಾಡಿದ್ದಾರೆ, ಬನ್ನಿ ಕೇಳೋಣ.
ಬೆಂಗಳೂರಿನ ಎಚ್ ಎಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಾರ್ಚ್ ಒಂದರಂದು the Rameshwaram ಕೆಫೆಯಲ್ಲಿ ಸ್ಫೋಟ ಸಂಭವಿಸಿತು. ಕಳೆದ ಒಂದು ವಾರದಲ್ಲಿ ಮತ್ತೆ the Rameshwaram cafe ಗ್ರಾಹಕರ ಸೇವೆಗೆ ತೆರೆದುಕೊಳ್ತಿದೆ. ನಾವೆಲ್ಲರೂ ಕೂಡ ಆತ್ಮವಿಶ್ವಾಸದಿಂದ ಮತ್ತೆ ಗ್ರಾಹಕರಿಗೆ ಸೇವೆಯನ್ನು ನೀಡ್ತೀವಿ ಅಂತ ನೀವು ಮಾತನ್ನು ಹೇಳಿದ್ರಿ. ಅದರಂತೆ ಇವತ್ತು ಮತ್ತೆ the Rameshwaram cafe open ಆಗ್ತಿದೆ, ರೀ ಓಪನ್ ಆಗ್ತಿದೆ. ಏನ್ ಹೇಳ್ತೀರಾ ಸರ್?
ಸರಿ, ಇದ್ರ ಮುಖಾಂತರ ಏನು ಹೇಳಬೇಕು ಅಂತ ಇಷ್ಟಪಡ್ತೀರ ಅಂದರೆ, ನಾವು ಯಾರಿಗೂ ತಗ್ಗೋರಲ್ಲ, ಬಗ್ಗೋರಲ್ಲ. The incident ಆಗಿದ್ದ ದಿನನೇ ನಾವು ಹೇಳಿದ್ರಿ, ನಾವು ಬರ್ತೀರಿ, ಎಂಟನೇ ತಾರೀಕು ನಾವು ಲಾಂಚ್ ಮಾಡ್ತೀರಿ ಅಂತ. Luckily the government was very supportive and ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಎನ್ ಐ ಎ ಟೀಮ್ ಆಗಲಿ, ಅವತ್ತಿನ ದಿನನೇ ನಾವು ಅನೌನ್ಸ್ ಮಾಡೋದ್ರಿಂದ ಸಿ ನಾವು ಡೇಟ್ ಕೂಡ ಹೇಳ್ಬಿಟ್ರಿ ಇವತ್ತು ಮಾಡ್ತೀರಿ ಅಂತ. ತ್ರೀ ಫೋರ್ ಡೇಸಲ್ಲಿ ಅವ್ರು ಏನೇನು ಫಾರ್ಮಾಲಿಟೀಸ್ ಇದೆಯೋ ಎಲ್ಲ ಮುಗಿಸಿ ನಮಗೆ ಕೊಟ್ಟರು. ಅದನ್ನು ಟೂ ಡೇಸ್ ನಮಗೆ ಸಿಕ್ತು. ಆ ಟೂ ಡೇಸಲ್ಲಿ ಆಗಿದ್ದ ಅನಾಹುತಗಳೆಲ್ಲ ಅದನ್ನು ಸರಿಪಡಿಸ್ಕೊಂಡು ಇವತ್ತು ನಿಮ್ಮ ಮುಂದೆ ನಿಂತಿದ್ದೀರಿ. ಟು this ಈ ಮೆಸೇಜ್ ಏನು ಹೇಳಬೇಕು ಅಂತಂದರೆ, ಆ ಭಾರತೀಯರು ಯಾರಿಗೂ ಬಗ್ಗೋರಲ್ಲ, ತಗ್ಗೋರಲ್ಲ, ನಾವು ನಿಲ್ತೀರಿ ನಾವು. ಸೊ ರಾಮೇಶ್ವರಂ ಕೆಫೆ Through this ಈ ಮೆಸೇಜ್ ಏನು ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿ ಸ್ಟೇಟಲ್ಲೂ ರಾಮೇಶ್ವರಂ ಕೆಫೆ ಬರುತ್ತೆ, ಪ್ರತಿ ಕಂಟ್ರಿಲೂ ರಾಮೇಶ್ವರಂ ಕೆಫೆ ಬರುತ್ತೆ. This is the message what we are trying to give them.
ಸಾಮಾನ್ಯವಾಗಿ ಟೆರರ್ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ಎಷ್ಟೇ ಆತ್ಮವಿಶ್ವಾಸ ಉಳ್ಳವರಾಗಿದ್ರು ಕೂಡ ಒಂದು ಕ್ಷಣ ಕುಗ್ಗೋಗ್ತಾರೆ. ಅಲ್ಲಿರ್ತಕ್ಕಂಥ ಇನ್ನೂರು ಸಿಬ್ಬಂದಿ ನಿಮ್ಮಲ್ಲಿದ್ದಾರೆ, ಮೂರು ಪಾಳಿಗಳಲ್ಲಿ ಕೆಲಸ ಮಾಡ್ತಾರೆ. ಅವ್ರಿಗೂ ಕೂಡ ಒಮ್ಮೆಲಿಂದೊಮ್ಮೆ ಆತ್ಮವಿಶ್ವಾಸ ತುಂಬುವಂಥ ಕೆಲಸ ಮಾಡಬೇಕು, ಅವರನ್ನು ಮತ್ತೆ ಕೆಲಸಕ್ಕೆ ಸಂಘಟನೆ ಮಾಡಬೇಕು, ಉಳಿದಂಥ ಎಲ್ಲ ಕೆಲಸಗಳನ್ನು ಕೂಡ ಮಾಡ್ಕೊಳ್ಬೇಕು, ಈ ಕಡೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸಹಕಾರವನ್ನು ಕೂಡ ಕೊಡಬೇಕು. ಯಾವ ರೀತಿಯಾಗಿ ನಿಭಾಯಿಸಿರುತ್ತಿದೆ
Sir? In fact ನಮ್ಮ ಟೀಮೇ ನಮ್ಮ ಸ್ಟ್ರೆಂತ್ ಸರ್, ನಮ್ಮ ಪರಿವಾರ ಅವರು. ಸೊ ಏನೇ ಆಗಲಿ ನಾವು ಇದ್ರೆ ನಿಮ್ಮ ಹಿಂದೆ ಅಂತ ನಮ್ಮ ಒಂದು ಸ್ಟ್ರೆಂತು. ಎಲ್ಲ ಹೇಳದ್ನಲ್ಲ, ನಮ್ಮೆಲ್ಲ ಹಳ್ಳಿ ಮಕ್ಕಳು, ಮುಗ್ಧ ಮಕ್ಕಳು ಎಲ್ಲರೂ. ಸೊ ಅವರೇ ನಮ್ಮ strength sir. So they are very very supportive to us. And ಏನೋ ಲಕ್ಲಿ ಪ್ರತಿಯೊಬ್ಬ ಭಾರತೀಯರು ನಮ್ಮ ಜೊತೆ ಇದ್ದರು. ಪ್ರತಿ ಇದು ಈ ಇದು ನೋಡಿ, ಇದು ಇನ್ಸಿಡೆಂಟ್ ಹೇಗಿದೆ ನೋಡಿ, ಪ್ರತಿಯೊಬ್ಬ ಏನೇ ಕಷ್ಟ ಆದರೂ ಎಲ್ಲರೂ ಬಂದು ನಿಲ್ತೀರಿ ನಾವು. That is the spirit of Indian, the real Indian. So I am very thankful to our country and you know we are very very proud to be an Indian and thank you.
Sir? ಒಟ್ಟಾರೆಯಾಗಿ ಕೊನೆಯದಾಗಿ ಹೇಳೋದಾದ್ರೆ ಯಾವೆಲ್ಲ ರೀತಿಯ ಸಂಕಷ್ಟಗಳು ನಿಮ್ಗೆ ಎದುರಾಯಿತು ಸರ್ ಪ್ರಮುಖವಾಗಿ?
ಅದೇ ಚಾಲೆಂಜ್ ಏನಪ್ಪ ಅಂದರೆ, ಎಷ್ಟು ದಿನ ನಮ್ಗೆ ಯಾವಾಗ ಸಿಗುತ್ತೋ ಏನೋ ಕೆಫೆ ಕೈಯಲ್ಲಿ. ಸೊ ಇವು ಇನ್ನೂ ಎಷ್ಟು ದಿನ ಫಾರ್ಮಾಲಿಟೀಸ್ ತೊಗೊತಾರೆ ಎಲ್ಲ ಇತ್ತು. But as I told you, ನಮ್ಮ ಸರ್ಕಾರ ಆಗಲಿ, ಭಾರತ ಸರ್ಕಾರ ಆಗಲಿ, ಕರ್ನಾಟಕ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, they're all there with us to speed up the process so that we can no ಒಬ್ಬ ನಮಗೆ ಮೇನಾಗಿ ಒಬ್ಬ ಬಿಸ್ನೆಸ್ ಮ್ಯಾನಿಗೆ ನಷ್ಟ ಆಗಬಾರ್ದು ಅಂತ ಪ್ರತಿಯೊಬ್ಬರೂ ನಿಂತಿದ್ದಾರೆ ನಮ್ಮ ಜೊತೆ. ಏನೋ we are very thankful to them.
Sir, hotel ಉದ್ಯಮಿಯಾಗಿ ಪ್ರಮುಖವಾಗಿ ನೂರಾರು ಜನ, ಸಾವಿರಾರು ಜನರು ಹೋಟೆಲ್ಗೆ ಬಂದೋಗ್ತಾರೆ. ಅವರ ಒಂದು ಸುರಕ್ಷತೆಗೆ ಸಂಬಂಧಪಟ್ಟಂತೆ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತೇಳಿ ನೀವು ಅಳವಡಿಸ್ಕೊಂಡಿದ್ದೀರಾ? ಹೋಟೆಲ್ ಉದ್ಯಮಿಯಾಗಿ ನೀವು ಏನು ಹೇಳೋದಕ್ಕೆ ಬಯಸ್ತೀರಾ ಅಂತ?
ಸರ್, ಈಗ ಲೈಕ್ ಇತ್ತೀಚೆಗೆ ನಮಗೆ ಡಿಪಾರ್ಟ್ಮೆಂಟ್ ಅವರು ನಮಗೆ ಎಕ್ಸ್ಟ್ರಾ ಟ್ರೈನಿಂಗು ಕೊಟ್ಟರು. Like number of C C C C T V cameras ಜಾಸ್ತಿ ಮಾಡೋದ್ರಿಂದ ಆಗಲಿ, ಎಲ್ಲೆಲ್ಲಿ ಹಾಕಬೇಕು ಅಂತ. Then again ಅದೇ apart from that metal detectors ಹಾಕೋದು ಹಾಕೋದ್ರ ಮುಖಾಂತರ ಆ್ಯಂಡ್ ಪ್ರತಿಯೊಂದು ಶಿಫ್ಟಲ್ಲೂ ಒಬ್ಬರು ಡೆಡಿಕೇಟೆಡ್ ಪರ್ಸನ್ ಇರ್ತಾರೆ, ಅವ್ರು ಓಡಾಡ್ತಾ ಇರ್ತಾರೆ ಅವರು ಈ ಥರದನ್ನೆಲ್ಲ ನೋಡೋದಕ್ಕಂತ. ಸೊ that ಇದು ನಾವು ರಾಮೇಶ್ವರಂ ಕೆಫೆ ಅಷ್ಟೇ ಅಲ್ಲ, ಎಲ್ಲ hoteliers we are doing this. It's a lesson to everybody you know to say what we are.
Yes sir, ಇದಿಷ್ಟು ಕೂಡ ರಾಘವೇಂದ್ರ ಅವರು ಹೇಳ್ತಿರ್ತಕ್ಕಂಥ ಮಾತು. ರಾಮೇಶ್ವರಂ ಕೆಫೆಯ ಬಾಂಬ್ ಸ್ಫೋಟ ಪ್ರಕರಣ ನಾವೆಲ್ಲ ಹೋಟೆಲ್ ಉದ್ಯಮಿಗಳಿಗೂ ಕೂಡ ಪಾಠವಾಗಿರ್ತಕ್ಕಂಥದ್ದು. ಈ ನೆಲೆಯಲ್ಲಿ ಸಾಕಷ್ಟು ಸುರಕ್ಷತಾ ಕ್ರಮಗಳನ್ನು ನಾವು ಅನುಸರಿಸಿದ್ದೇವೆ. ಅಷ್ಟೇ ಅಲ್ಲದೆ ರಾಮೇಶ್ವರ ಕೆಫೆಯಲ್ಲಿ ಮೆಟಲ್ ಡಿಟೆಕ್ಟರ್ಗಳನ್ನು ಅಳವಡಿಸಿದ್ದು, ಸೂಕ್ಷ್ಮವಾಗಿ ಹೋಟೆಲ್ಗೆ ಬರುವಂಥ ಗ್ರಾಹಕರ ಮೇಲೆ ಕಣ್ಣಿಡುವಂಥ ಕೆಲಸವನ್ನು ಕೂಡ ನಾವು ಮಾಡೋದಕ್ಕೆ ಸಿಬ್ಬಂದಿಯನ್ನು ಕೂಡ ನೇಮಿಸಿದ್ದೀವಿ ಅಂತ ಹೇಳಿ ಹೇಳ್ತಿರ್ತಕ್ಕಂಥ ಮಾತು. ಕ್ಯಾಮರಾಮನ್ ಅಶೋಕ್ ಜೊತೆ ಶಿವಪ್ರಸಾದ್, ಟಿವಿ ನೈನ್, ಬೆಂಗಳೂರು.